ಹಣೆಯಲ್ಲಿ ವಿಭೂತಿ, ಮಾತಿನಲ್ಲಿ ಸಹಾನುಭೂತಿ, ಕಾರ್ಯದಲ್ಲಿ ಪಾದರಸ, ಸ್ಪಷ್ಟವಾದ ಭಾಷೆ. ಹೀಗೊಬ್ಬ ವ್ಯಕ್ತಿ ನಮ್ಮೊಡನೆ ಇದ್ದರು, ಆದರೆ ಇಂದಿಲ್ಲ. ಅವರ ಮಾತು, ಕಾರ್ಯ ಚಿರನೆನಪು ಮಾತ್ರ.
ಸದ್ಗತಿ ಶ್ರೀ Mahantesh Beelagi ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಕರ್ನಾಟಕ ರಾಜ್ಯ ಕಂಡ ಅತ್ಯಂತ ದಕ್ಷ ಮತ್ತು ಪ್ರಾಮಾಣಿಕ ಆಡಳಿತಗಾರರಲ್ಲಿ ಒಬ್ಬರಾದ ಹಿರಿಯ ಐಎಎಸ್ ಅಧಿಕಾರಿ ಹಾಗೂ ಕರ್ನಾಟಕ ರಾಜ್ಯ ಖನಿಜ ನಿಗಮದ KSMIC ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಶ್ರೀ Mahantesh Beelagi ಅವರ ಅಕಾಲಿಕ ನಿಧನದ ಸುದ್ದಿ ಕೇಳಿ ನಮ್ಮೆಲ್ಲರ ಮನಸ್ಸಿಗೆ ಅತೀವ ಆಘಾತ ಮತ್ತು ನೋವುಂಟಾಗಿದೆ. ಅವರ ನಿಧನವು ವೈಯಕ್ತಿಕವಾಗಿ ನಮ್ಮ ಆತ್ಮೀಯರಿಗೆ ಮಾತ್ರವಲ್ಲದೆ ರಾಜ್ಯದ ಆಡಳಿತ ವಲಯಕ್ಕೆ ತುಂಬಲಾರದ ನಷ್ಟವಾಗಿದೆ. ಅವರ ಅಳಿಯದ ಸೇವೆ ಮತ್ತು ಹೆಜ್ಜೆಗುರುತುಗಳು. ಶ್ರೀ Mahantesh Beelagi ಅವರು ತಮ್ಮ ಸುದೀರ್ಘ ಸೇವಾವಧಿಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಮಹತ್ವದ ಕೊಡುಗೆಗಳನ್ನು ನೀಡಿದ್ದಾರೆ. ಅವರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಸಿಇಒ ಆಗಿರಲಿ ಅಥವಾ ಹಲವು ಜಿಲ್ಲೆಗಳ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿರಲಿ, ಅವರ ಕಾರ್ಯವೈಖರಿಯು ಸದಾ ಮೂರು ಪ್ರಮುಖ ಮೌಲ್ಯಗಳಿಂದ ಕೂಡಿತ್ತು: ನಿಷ್ಠೆ ಮತ್ತು ಪರಿಶುದ್ಧತೆ. ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಅವರು ಅಸಾಧಾರಣವಾದ ಪ್ರಾಮಾಣಿಕತೆ ಮತ್ತು ನಿಷ್ಠೆಯನ್ನು ಪ್ರದರ್ಶಿಸಿದರು. ದಕ್ಷತೆ ಮತ್ತು ದೂರದೃಷ್ಟಿ. ಆಡಳಿತದಲ್ಲಿ ಅನಗತ್ಯ ವಿಳಂಬಕ್ಕೆ ಅವಕಾಶ ನೀಡದೆ ದಕ್ಷತೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅವರ ಶೈಲಿಯು ಎಲ್ಲರಿಗೂ ಮಾದರಿಯಾಗಿತ್ತು. ಸಾರ್ವಜನಿಕ ಸ್ಪಂದನೆ. ಅವರು ಸ್ಪರ್ಶಿಸಿದ ಪ್ರತಿಯೊಂದು ಕ್ಷೇತ್ರ ಮತ್ತು ಜಿಲ್ಲೆಯಲ್ಲಿ ಜನರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ಆಡಳಿತ ಮತ್ತು ಜನರ ನಡುವೆ ವಿಶ್ವಾಸದ ಸೇತುವನ್ನು ನಿರ್ಮಿಸಿದರು. ಪ್ರತಿ ಹುದ್ದೆಯಲ್ಲಿಯೂ ತಮ್ಮದೇ ಆದ ಅಳಿಯದ ಹೆಜ್ಜೆಗುರುತುಗಳನ್ನು ಬಿಟ್ಟು ಹೋಗಿರುವ ಶ್ರೀ Mahantesh Beelagi ಅವರಂತಹ ಅಧಿಕಾರಿಯ ಸೇವೆ ಮತ್ತು ಬದ್ಧತೆ ಸದಾ ಸ್ಮರಣೀಯ. ದೇವರು ನಮ್ಮ ಆತ್ಮೀಯರಾದ ಶ್ರೀ Mahantesh Beelagi ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಿ ಅವರಿಗೆ ಸದ್ಗತಿ ಪ್ರಾಪ್ತವಾಗಲೆಂದು ನಾವು ಹೃತ್ಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ಈ ದುಃಖದ ಸಮಯದಲ್ಲಿ ಅವರ ಕುಟುಂಬವರ್ಗ, ಬಂಧುಗಳು ಮತ್ತು ಅಭಿಮಾನಿಗಳಿಗೆ ಈ ಅಗಲಿಕೆಯ ತೀವ್ರ ನೋವನ್ನು ಭರಿಸುವ ಶಕ್ತಿಯನ್ನು ಆ ಭಗವಂತನು ಕರುಣಿಸಲೆಂದು ಪ್ರಾರ್ಥಿಸುತ್ತೇವೆ. ಓಂ ಶಾಂತಿ.